ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಷ್ಟಪಟ್ಟವರನ್ನು ಆಕರ್ಷಣೆ ಮಾಡುವುದು ಹೇಗೆ ಅನ್ನೋಂಥ ಪ್ರಶ್ನೆ ನಿಮಗೇನಾದರೂ ಕಾಡ್ತಾ ಇದ್ದರೆ ವೀಕ್ಷಕರೇ, ನೋಡಿ, ಇಷ್ಟಪಟ್ಟವರನ್ನು ನಾವು ಸುಲಭವಾಗಿ ನಮ್ಮ ಬಳಿ ಅವರನ್ನು ಆಕರ್ಷಣೆ ಮಾಡ್ಬೋದು. ಅವರು ಹೆಣ್ಣಾಗಿರಲಿ ಅಥವಾ ಗಂಡಾಗಿರಲಿ ಅಥವಾ ಇಷ್ಟಪಟ್ಟಂಥ ಪ್ರೇಮಿಗಳು ಯಾರೇ ಇರ್ಬೋದು ವೀಕ್ಷಕರೇ. ನೋಡಿ, ಅದು ಅತ್ಯಂತ ಪುರಾತನವಾದಂತಹ ಓಂ ಶ್ರೀ ತಾಯಿ ಭಗವತೀ ದೇವಿಯ ಅತ್ಯಂತ ಸರಳವಾದಂತಹ vashikarana ಮಂತ್ರ ಇದು. ಈ ಮಂತ್ರವನ್ನು ನೀವು ಯಾವ ಟೈಮ್ನಲ್ಲಿ, ಅಂದರೆ ಯಾವ ಸಮಯದಲ್ಲಿ ಮಾಡಿದ್ರೆ ನಿಮಗೆ ಅತ್ಯಂತ ಫಲದಾಯಕವಾಗಿರುತ್ತೆ ಅನ್ನೋಂಥದ್ದಾದರೆ, ನೋಡಿ ವೀಕ್ಷಕರೇ, ನೀವು ಇದನ್ನು ರಾತ್ರಿ ಹೊತ್ತು ಮಲಗುವ ವೇಳೆಯಲ್ಲಿ ನೀವು ಈ ಒಂದು ಯಂತ್ರವನ್ನು ನೀವು ಒಂದು 11 ಬಾರಿ ನಿಮ್ಮ ಮನಸ್ಸಿನಲ್ಲಿ ನೀವು ಪಠಣೆಯನ್ನು ಮಾಡಿಬಿಟ್ಟು ಒಂದು ಬಿಳಿ ಎಕ್ಕದ ಗಿಡದಲ್ಲಿ, ಬಿಳಿ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ನೀವು ನೋಡಿ, ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಮಂತ್ರ ಅದು. ಓಂ ನಮೋ ಭಗವತೆ ಹ್ರೀಂ ಹ್ರೀಂ ವಶಂ ಕುರು ಕುರು ಸ್ವಾಹ ಅನ್ನಂಥ ಒಂದು ಈ ಸರಳವಾದ ಮಂತ್ರವನ್ನು ಬಿಳೆ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಬರೆದ್ಬಿಟ್ಟು ವೀಕ್ಷಕರೇ, ಮನಸ್ಸಿನಲ್ಲಿ ನೀವು ಯಾರನ್ನ ನೀವು ನಿಮ್ಮ ಬಳಿ ಆಕರ್ಷಣೆ ಮಾಡ್ಕೊಳ್ಬೇಕು, ಯಾರು ನಿಮ್ಮ ಹತ್ರ ಬರಬೇಕು ಅನ್ನೋಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇದೆಯೋ ಅವರನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲಿ ಏಕಾಗ್ರತೆಯಿಂದ ಅವರನ್ನು ನೆನೆಸ್ಕೊಳ್ತಾ ವೀಕ್ಷಕರೇ 11 ಬಾರಿ ಮನಸ್ಸಿನಲ್ಲಿ ಪಠಣೆಯನ್ನು ಮಾಡಿಬಿಟ್ಟು ನೀವು ಈ ಯಂತ್ರ ಮಂತ್ರವನ್ನು ಬಿಳಿ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ನೀವು ಇದನ್ನು ಬರೀರಿ. ಆಯಿತಾ? ಬರೆದ ನಂತರ ಇದನ್ನು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಇದನ್ನು ರಾತ್ರಿ ಮಲಗಬೇಕಾದರೆ ಒಂದು ಗ್ಲಾಸು ಹಾಲಿನಲ್ಲಿ ಇದನ್ನು ಆ ಯಂತ್ರವನ್ನು, ಆ ಮಂತ್ರ ಬರೆದಿರ್ತೀರಲ್ಲ ಎಲೆಯನ್ನು, ಅದನ್ನು ನೀವು ಹಾಲಿನ ಗ್ಲಾಸಲ್ಲಿ ಸಂಪೂರ್ಣವಾಗಿ ಅದನ್ನು ಹಾಕ್ಬಿಟ್ಟು ಮುಚ್ಚಿಬಿಡಿ ವೀಕ್ಷಕರೇ. ಆಯಿತಾ? ಮುಚ್ಚಿದ ನಂತರ ನೀವು ಬೆಳಗ್ಗೆ ಹೊತ್ತು ಎದ್ದು ಆ ಎಲೆಯನ್ನು, ಮಂತ್ರ ಬರೆದಿರ್ತಕ್ಕಂತಹ ಎಲೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಮನೆಯ ಯಾವುದಾದರೂ ಒಂದು ಹಿತ್ತಲು ಅಂತ ನಾವೇನು ಕರಿತೀವಿ, ಹಿಂದಗಡೆ ಆಗಿರ್ಬೋದು ಅಥವಾ ನಿಮ್ಮ ಮನೆಯ ಮುಂದಗಡೆ ಪ್ರಾಂಗಣದಲ್ಲಿ ಏನಾದರೂ ಜಾಗ ಏನಾದರೂ ಇದ್ದರೆ ವೀಕ್ಷಕರೇ, ಅಲ್ಲಿ ಆ ಒಂದು ಎಕ್ಕದ ಗಿಡದ ಎಲೆಯನ್ನು, ಅಂದರೆ ಮಂತ್ರ ಬರೆದಿರ್ತಕ್ಕಂತಹ ಎಲೆಯನ್ನು ತೆಗೆದುಕೊಂಡು ಹೋಗಿ ಅದನ್ನು ಹೂತ್ಬಿಟ್ಟು ಬನ್ನಿ ವೀಕ್ಷಕರೇ. ಆಯಿತಾ? ಇನ್ನೊಂದು ಮರಿದೆಲೆ ಮಾಡಬೇಕಾಗಿರೋ ಕೆಲಸ, ನೀವು ಆ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ನೀವು ಯಾರನ್ನು ಆಕರ್ಷಣೆ ಮಾಡ್ಕೊಳ್ಬೇಕಂದ್ರೆ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಿ ಅಂಥವರ ಹೆಸರನ್ನು ಬರೆದು ಬಿಟ್ಟು ತದನಂತರ ನೀವು ಈ ಒಂದು ಮಂತ್ರವನ್ನು ಬರೀಬೇಕಾಗ್ತದೆ. ಆಯಿತಾ? ನೋಡಿ, ಓಂ ನಮೋ ಭಗವತೆ ಹ್ರೀಂ ಹ್ರೀಂ ಸುಮುಖಿ ವಶಂ ಕುರು ಕುರು ಸ್ವಾಹ ಅನ್ನಂತಹ ಒಂದು ಈ ಒಂದು ಮಂತ್ರ ವೀಕ್ಷಕರೇ, ಇದು ಸರಳವಾಗಿದೆ. ಇದು ಅತ್ಯಂತ ಶೀಘ್ರವಾಗಿ ನಿಮಗೆ ಪರಿಹಾರವನ್ನು ದೊರಕಿಸಿಕೊಡುತ್ತೆ ವೀಕ್ಷಕರೇ. ನೋಡಿ, ದಯವಿಟ್ಟು ಕೆಟ್ಟ ಉದ್ದೇಶಗಳಿಗೆ ಮಾಡಲಿಕ್ಕೆ ಹೋಗಬೇಡಿ. ಇದು ನಿಮ್ಮ ಒಂದು ಅಂದರೆ ನೀವು ಯಾರನ್ನು ಇಷ್ಟಪಟ್ಟಿದ್ದೀರಿ ಅವರನ್ನು ಸುಲಭವಾಗಿ ಆಕರ್ಷಣೆ ಮಾಡಲಿಕ್ಕೆ ಇದನ್ನು ಮಾಡಿಕೊಳ್ಳಿ ವೀಕ್ಷಕರೇ. ಇದನ್ನು ಬುಧವಾರದ ದಿನ ಇದನ್ನು ಮಾಡಿದ್ರೆ ಬಹಳ ಉತ್ತಮ, ಬಹಳ ಒಳ್ಳೆಯ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ. ರಾತ್ರಿ ನೀವು ಮಲಗುವಂತಹ ವೇಳೆ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿ, ಇದನ್ನು ಎಲ್ಲರಿಗೂ ಒಳಿತಾಗಲಿ ಅನ್ನೋಂಥದ್ದು ನಮ್ಮ ಒಂದು ಆಶಯ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.